ಚಾಮುಂಡೇಶ್ವರಿಯ ಶಾಪದಿಂದಾನೇ prathap simha ಮೂಲೆ ಗುಂಪು ಆಗ್ಬಿಟ್ಟಿದ್ದಾರೆ. ಪ್ರತಾಪ್ ಸಿಂಹನನ್ನ mysuru ಜನರೇ ಮೂಲೆ ಗುಂಪು ಮಾಡಿದ್ದಾರೆ. ಅವನು ಗಲಭೆ ಮಾಡೋ ಕೆಲಸವನ್ನೇ ಮಾಡೋದು ಅಂತ TV5 ಕನ್ನಡಕ್ಕೆ ಉರಿಲಿಂಗಿ ಪೆದ್ದ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಹೇಳಿಕೆ ಕೊಟ್ಟಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಮಹಿಷಾಸುರ ಪ್ರತಿಮೆಗೆ ಪುಷ್ಪಾರ್ಚನೆಗೆ ನಿಷೇಧ ಮಾಡಲಾಗಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಂತ ಸಂದರ್ಭದಲ್ಲಿ ಸ್ವಾಮೀಜಿ ಕೊಟ್ಟಿರೋ ಹೇಳಿಕೆ ಇದು. ನಾವೀಗ್ಲೂ ಕೂಡ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ, ತಡೆ ಮಾಡಬೇಡಿ, ನಾವು ಮಹಿಷನ ಆರಾಧನೆ ಮಾಡ್ತೀವಿ, ಮತ್ತೊಬ್ಬರ ನಂಬಿಕೆಯನ್ನು ಗೌರವಿಸ್ತೀವಿ, ನಮ್ಮ ಆಚರಣೆಗೆ ಯಾವುದೇ ಕಾರಣಕ್ಕೂ ಅಡ್ಡಿಪಡಿಸಬಾರ್ದು, ಈ ಆಚರಣೆ ನಿಲ್ಲೋದಿಲ್ಲ ಅಂತ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೊತೆಗೆ ಇವರು ಗಲಭೆ ಸೃಷ್ಟಿ ಮಾಡ್ತಾರೆ prathap simha, ಚಾಮುಂಡೇಶ್ವರಿಯನ್ನ ಅವರು ನಿರ್ಲಕ್ಷ್ಯ ಮಾಡಿರೋದ್ರಿಂದಾನೇ ಅವರು ರಾಜಕೀಯದಲ್ಲಿ ಹಿನ್ನಡೆ ಸಾಧಿಸ್ತಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮೈಸೂರಿನಲ್ಲಿ ಮಹಿಷ ದಸರಾ ಸಮಿತಿ ವತಿಯಿಂದ ಮಹಿಷ ಮಂಡಲೋತ್ಸವ ಆಚರಣೆ ಆಗ್ತಾ ಇರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮೊಟ್ಟಿಗೆ ಮಾತನಾಡ್ಲಿಕ್ಕೆ ಈ ಒಂದು ಮಹಿಷ ಮಂಡಲೋತ್ಸವವನ್ನ ಆಚರಣೆ ಏನಾಗ್ತಾ ಇದೆ, ಇದರ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಉರಿಲಿಂಗಿ ಪೆದ್ದಮಠದ ಪ್ರಕಾಶ ಸ್ವಾಮೀಜಿ ಅವರು ನನ್ನೊಟ್ಟಿಗಿದ್ದಾರೆ. ಸ್ವಾಮೀಜಿ, ಮೊದಲಿಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋಣ.
ಇವತ್ತು ನಮ್ಮ mysuru ಸಾಂಸ್ಕೃತಿಕ ನಗರಿಯಲ್ಲಿ ಮಹಿಷ ಮಂಡಲೋತ್ಸವ ಅನ್ನೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದು ಪ್ರತಿ ವರ್ಷನೂ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದು ಮೂಲ ನಿವಾಸಿಗಳ ಹಬ್ಬ. ವೇದ ಪುರಾಣ ಶಾಸ್ತ್ರಗಳಲ್ಲಿ ಏನೇನು ಬರ್ಕೊಂಡಿದಾರೋ ಅದು ಅವ್ರಿಗೆ ಗೊತ್ತು. ಆದರೆ ಈ ನೆಲದ ಮೂಲ ನಿವಾಸಿಗಳ ಸಾಂಸ್ಕೃತಿಕ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸರ್ಕಾರ ಇದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆಗಳನ್ನ ಕೊಡಬಾರದು. ಯಾಕೆಂದ್ರೆ ಧಾರ್ಮಿಕ ಹಕ್ಕು ಅವರ ವೈಯಕ್ತಿಕ ನಂಬಿಕೆ, ಶ್ರದ್ಧೆ, ಆಚಾರ ವಿಚಾರದ ಮೇಲೆ ಅವಲಂಬಿತ ಆಗಿದೆ.
ಸ್ವಾಮೀಜಿ, ಪ್ರಶ್ನೆ ಇರ್ತಕ್ಕಂಥದ್ದು, ನಿಮ್ಮ ಆಚರಣೆ ನೀವು ಮಾಡಿ, ಆದ್ರೆ ಚಾಮುಂಡಿಯನ್ನ ನಿಂದನೆ ಮಾಡತಕ್ಕಂಥ ಕೆಲಸ ಜಾಸ್ತಿ ಆಗತ್ತೆ ಅನ್ನೋ ಒಂದು ಪ್ರಶ್ನೆ ಇದೆ.
ಹೀಗಾಗಿ
ಇದ್ರ ಬಗ್ಗೆ ಹೇಳೋದು.
ನಾವು ಎಲ್ಲೂ ಚಾಮುಂಡಿಯನ್ನು ನಿಂದನೆ ಮಾಡಿಲ್ಲ. ಯಾಕೆಂದ್ರೆ ಸಂವಿಧಾನದ ಪೀಠಿಕೆ ಓದಿರ್ತಕ್ಕಂಥವ್ರು ನಾವು, ಪ್ರಜಾಪ್ರಭುತ್ವದ ಆಶಯಗಳನ್ನ ಗೌರವಿಸ್ತಕ್ಕಂಥವ್ರು ನಾವು. ಯಾರ ಭಾವನೆಗೂ ಧಕ್ಕೆ ತರದೆ ಸಂವಿಧಾನಾತ್ಮಕವಾಗಿ ನಮ್ಮ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಚಾಮುಂಡೇಶ್ವರಿಯನ್ನ ನಿಂದಿಸಿರುವಂತಕ್ಕಂತಹ ಹುನ್ನಾರ ಇದಷ್ಟೇ. ಯಾರು ಏನು ಯಾರನ್ನು ನಿಂದಿಸೋದಿಲ್ಲ. ಮಾತೃದೇವೋ ಭವ ಅನ್ನೋರು ಚಾಮುಂಡಿಗೆ ನಿಂದಿಸ್ಬಿಡ್ತಾರ?
ಈಗ ಮಹಿಷ ದಸರಾ ಸಮಿತಿ ಚಾಮುಂಡಿ ಬೆಟ್ಟದಲ್ಲಿರುವಂತಹ ಮಹಿಷನ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ಮಾಡ್ತೇವೆ ಅನ್ನೋ ಒಂದು ಹೇಳಿಕೆಯನ್ನು ಕೊಡುತ್ತೆ. ಅಂದ್ರೆ ಆ ಒಂದು ನಿರ್ಧಾರವನ್ನು ಮಾಡುತ್ತೆ. ಅದಕ್ಕೆ ನಿಷೇಧ ಮಾಡ್ತಕ್ಕಂಥ ಕೆಲಸವನ್ನ ಜಿಲ್ಲಾಡಳಿತ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಮಾಜಿ ಸಂಸದ prathap simha ಹೇಳ್ತಾರೆ, ನಾವು ಚಾಮುಂಡಿ ಬೆಟ್ಟ ಚಲವು ಕೊಡ್ತೀವಿ, ಮಹಿಷ ದೆವ್ವ ಚಾಮುಂಡಿ ದೇವ್ರು, ಹೀಗಾಗಿ ಅಲ್ಲಿ ಆಚರಣೆ ಮಾಡ್ಲಿಕ್ಕೆ ಬಿಡೋದಿಲ್ಲ ನಾವು ಅಂತ ಹೇಳ್ತಾರೆ. ಈ ಒಂದು ಘರ್ಷಣೆ ಉಂಟಾಗಬಾರ್ದು ಅಂತ ಹೇಳಿ ಪೊಲೀಸ್ ಈ ನಿರ್ಧಾರವನ್ನು ತೆಗೆದುಕೊಂಡು.
ಈಗ ನಾನು ಹೇಳೋದು ಮಹಿಷ ದೆವ್ವ ಚಾಮುಂಡಿ ದೇವರು ಅನ್ನೋದು ಜನರ ಮೇಲೆ ಬಿಟ್ಬಿಡೋಣ.
ಜನರು ಅವರವರ ಭಾವನೆಗಳಿಗೆ ಅವ್ರು ವ್ಯಕ್ತಪಡಿಸ್ತಾರೆ. ಆದರೆ ಸರ್ಕಾರದವರು ಮತ್ತು ಜಿಲ್ಲಾಡಳಿತದವರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಅವರು ಸಂವಿಧಾನಾತ್ಮಕ ಹೇಳೋದು. ನೋಡ್ಕೊಳ್ತೀನಿ, ಒಂದ್ ಕೈ ನೋಡ್ಬಿಡ್ತೀನಿ, ಹೊಸ್ಕಾಕ್ಬಿಡ್ತೀನಿ ಇನ್ನೋರನ್ನ. ಜಿಲ್ಲಾಡಳಿತ ಕಾನೂನು ಯಾಕೆ ಬಿಟ್ಕೊಂಡಿದೆ? ಸುಮೋಟೋ ಕೇಸ್ ಹಾಕ್ಬೇಕು ತಾನೆ. ಯಾರ ಜವಾಬ್ದಾರಿ ಅದಕ್ಕೆ? ಯಾವುದೋ ಒಬ್ಬ ವ್ಯಕ್ತಿ ಹೇಳ್ದ ಅಂತ ಹೇಳ್ಬಿಟ್ಟು ನೀವು 144 ಜಾರಿ ಮಾಡಿದ್ರೆ, ನಾವು ನಿಮ್ಮ mysuru dasara ಆಚರಣೆ ಮಾಡ್ತಿರಲ್ಲ, ಅವಾಗ ನಾವು ಅಡ್ಡಪಡಿಸಿದ್ರೆ? ಪತ್ರಿಕಾಗೋಷ್ಠಿ ಕರೆದು 31 ಜಿಲ್ಲೆಯಲ್ಲಿ mysuru ದಸರಕ್ಕೆ ಯಾರು ಬರಬೇಡಿ, ಇಲ್ಲಿ ತುಂಬ ಅಹಿತಕರ ಘಟನೆ ನಡೀತಾ ಇದೆ, ತುಂಬ ಸಮಸ್ಯೆ ಆಗುತ್ತೆ ಅಂತ ನಾವು ಮಾಡಿದ್ರೆ ಜಿಲ್ಲಾಡಳಿತವ್ರು ಅನುಭವಿಸ್ತೀರಾ, ನೀವೆಲ್ಲ ಅನುಭವಿಸ್ತೀರಾ. ಯಾಕೆಂದ್ರೆ ನಮ್ಮ ಮತ ಬೇಕು, ನಮ್ಮ ಹಿತ ಬೇಡವಾ? ತೋರಿಸ್ತೀವಿ ನಾವೇನಂತೇಳಿ.
ಅಂದ್ರೆ ಈಗ ನಿನ್ನೆ ಅಷ್ಟೇ prathap simha ಅವರು ಸುದ್ದಿಗೋಷ್ಠಿಯಲ್ಲಿ ಕೂಡ ಮಾತನಾಡ್ತಾರೆ. ಏನಂತಂದ್ರೆ, ಜಿಲ್ಲಾಡಳಿತ ಮೇಲೆ ವಿಶ್ವಾಸ ಇಟ್ಟು ನಾವು ಚಾಮುಂಡಿ ಬೆಟ್ಟ ಚಲೋ ಕೈ ಬಿಡ್ತಾ ಇದ್ದೀವಿ, ಒಂದ್ ವೇಳೆ ಮಾಡಿದ್ರೆ ಉದ್ಘಾಟನೆ ಸಂದರ್ಭದಲ್ಲಿ ಪ್ರತಿರೋಧ ವ್ಯಕ್ತಪಡಿಸ್ತೀವಿ ದಸರಾಗೆ ಅಂತ ಹೇಳಿ.
ಸಾರ್, prathap simha ಅನ್ನೋ ಹೆಸರನ್ನ ನಾವು ಹೇಳ್ಬಾರ್ದು. ಯಾಕೆಂದ್ರೆ ನಾಯಿ ನರಿಗಳಿಗೆಲ್ಲ ಪ್ರತಿಕ್ರಿಯೆ ಕೊಡೋದು ನಮಗೆ ಸಮಯ ಇಲ್ಲ, ಅರ್ಥ ಆಯ್ತಾ? ಪ್ರತಾಪ್ ಸಿಂಹನ ಚಾಮುಂಡೇಶ್ವರಿ ರಿಜೆಕ್ಟ್ ಮಾಡಾಯ್ತು, ಮೈಸೂರಿನ ಜನ ರಿಜೆಕ್ಟ್ ಮಾಡಾಯ್ತು, ಮೂಲೆ ಗುಂಪಿಗೆ ಸೇರ್ಸಾಯ್ತು. ಅವನ ಮಾತಿಗೆ ಜಿಲ್ಲಾಡಳಿತ ಯಾಕೆ ತಲೆ ಕೆಡಿಸ್ಕೋಬೇಕು? ಅವನು ಬೆಂಕಿ ಹಚ್ಚಕ್ಕೆ ಇರೋದು. ನಾನು ಧನ್ಯವಾದ ಹೇಳ್ತೇನೆ RSSಗೆ, ಜನತಾ BJP ಅವ್ರಿಗೆ. ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದು ಚಾಮುಂಡೇಶ್ವರಿ ಶಾಪು ಅಥವಾ RSS ಶಾಪು ಗೊತ್ತಿಲ್ಲ, ಅವನನ್ನು ಮೂಲೆ ಗುಂಪು ಮಾಡಿರೋದು ಮಾತ್ರ ಭಾಳ ಸಂತೋಷ ಆಗಿದೆ. ಆ ಚಾಮುಂಡೇಶ್ವರಿನೇ ಪನಿಷ್ಮೆಂಟ್ ಕೊಟ್ಬಿಟ್ಟಿದ್ದಾಳೆ. ಇದ್ಯಾವ ಅಲ್ಲಪ್ಪ. ಆಗ ಮೈಸೂರಿನ ಕಂಡ್ರೆ ಬಹಳ ಭಯ ಇತ್ತು, ಹರಿಹರ ಬ್ರಹ್ಮಾದಿಗಳು ಇವರೇ ಬರ್ಕೊಂಡವ್ರಲ್ಲ, ಹುಚ್ಚಾಡ್ಸ್ಕ ಹೊಡಿತಿದ್ದ. ಈಗ ಮೈಸೂರಿನ ಕಂಡು ಈಗಲೂ ಭಯ ಆಗಿ ಇಷ್ಟೊಂದು ಪೊಲೀಸ್ ಹಾಕಿದ್ರೆ ಆಗಲೂ ಅಷ್ಟು ಭಯ, ಈಗ ಮೈಸೂರಿನ ಕಂಡ್ರೆ ಯಾಕೆ ಇಷ್ಟು ಭಯ ಅಂತ ನಾನು ಹೇಳೋದು. ಬರೀ ಪೊಲೀಸ್ ಎಲ್ಲೋದ್ರು ಇದ್ಯಾವ ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲಪ್ಪ.
ಆಚರಣೆ ಇದ್ದೇ ಇರುತ್ತೆ,
ಆಚರಣೆ ಇದ್ದೇ ಇರುತ್ತೆ, ಆಚರಣೆ.
Thank you, ಧನ್ಯವಾದ. ಇದಿಷ್ಟು ಮಹಿಷ ಮಂಡಲೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಉರ್ಲಿಂಗಿ ಪೆದ್ದಮಠದ ಜ್ಞಾನ ಪ್ರಕಾಶ ಸ್ವಾಮೀಜಿಯವರ ಮಾತುಗಳು.